ಸುಸಮಯ ತಮ್ಮ ಪಯಣದಲ್ಲಿ ಸೃಜನಶೀಲತೆ ಕ್ರಿಯಾಶೀಲತೆಗೆ ಅವರು ನೀಡಿದ ಪ್ರಾಮುಖ್ಯತೆಯ ಫಲವಾಗಿ ಇಡೀ ಭಾರತೀಯ ಚಿತ್ರರಂಗದಲ್ಲೇ ಐವತ್ತು ವರ್ಷಗಳ ಕಾಲ ನಿರ್ದೇಶನ ವೃತ್ತಿಯನ್ನ ಪೂರ್ಣಗೊಳಿಸಿ ಇಂದಿಗೂ ಬರ್ಮಾಡ್ಕೊಳ್ಳೋಣ ಎಸ್ವಿ ರಾಜೇಂದ್ರ ಎಂದಿನವರೆಗೂ ಸ್ವಾಗತ ಅದ್ಭುತ ಏನಂದ್ರೆ ಮಹಾಕ್ಷತ್ರಿಯ ಸಿನಿಮಾದಲ್ಲಿ ಅವರು ಬಳಸಿರುವಂತಹ ಒಂದು ಗೀತೆ ನಾದಪ್ರಹ್ಮಲೇಖರ್ ಅವರ ರಚನೆ ಸಂಗೀತ ನಿರ್ದೇಶನದಲ್ಲಿ ಈ ಭೂಮಿ ಬಣ್ಣದ ಬುಗುಡಿ ಎನ್ನುವಂತಹ ಗೀತೆಯನ್ನ ಸರ್ಕಾರ ಪಠ್ಯ ಪುಸ್ತಕದಲ್ಲಿ ನಮ್ಮ ಮಕ್ಕಳಿಗೆ ಅದನ್ನ ಅಳವಡಿಸಿಕೊಳ್ಳಲಾಗಿದೆ ಅದು ಒಂದು ಸಾಧನೆ ಸರಿ ಒಂದು ಜೋರ ಚೌಪಾಳೆ ಬನ್ನಿ ಈ ರೀತಿಯನ್ನ ನಾವೀಗ ಕೇಳೋಣ ಮೋಹನ್ ಕೃಷ್ಣ ಅವರ ಧ್ವನಿಯಲ್ಲಿ